Raghupati Raghav Raja Ram, पतित पावन सीताराम। खड़ खड़ करते डमरू वाले, जय श्री राम जय हनुमान, जय श्री राम जय श्री राम। राम जी की महिमा दिन रात, बजरंगी बोले हर इंसान, जय श्री राम जय श्री राम। सीता की लंका से वापसी हो, राम की राह पे चल पाओ, हनुमान संग करते जयकार।
ಎಲ್ಲ ಭಕ್ತರು ನಿಂತ ಇದೆಲ್ಲ ವ್ಯವಸ್ಥೆ ಮಾಡ್ರ. ಮೊದಲು ಇಲ್ಲಿಗೆ ಇತ್ತು ಇದು ಒಡ್ಡ. ಈಗೆಲ್ಲ ಹೋದ ವರ್ಷ ಇಲ್ಲಿಗೆ ಇತ್ತು ಒಡ್ಡ. ಇದು ಎಲ್ಲ ಭಕ್ತರು ಎಲ್ಲ ಕೂಡಿ ದೇಣಿಗೆಯಿಂದ ಇಷ್ಟೆಲ್ಲ ಮಾಡಿ ಭಕ್ತರಿಗೆ ಜಾಗ ಮಾಡೀವಿ. ಯಾವ ಸರ್ಕಾರದ ಅದು ಯಾವುದೂ ಇಲ್ಲ, ಎಲ್ಲ ಭಕ್ತರದೇ.
दशरथ नंदन
ಇದು ಶೆಟ್ಟಿ ಎಂಬ ಒಬ್ಬ ಈ ಕೆರೆ ಕಟ್ಸಿದಂತ. ಇಲ್ಲೆಲ್ಲ ಬಂದ ಆ ಕೆರೆಗೆ ಕೆಲಸ ಮಾಡ್ಲಿಕ್ಕೆ ಬಂದಂತ ಎಲ್ಲ ಒಂದು ಆರೇಳು ಊರವ್ರು ಕೂಡಿ ಬಂದು ಇಲ್ಲಿ ನೆಲೆಸಿ ಕೆರೆ ಕಟ್ಟಿದ್ರಂತ. ಅಲ್ಲಿಂದ ಈ ಊರಿಗೆ ಶೆಟ್ಟಿಕೆರೆ ಅಂತ ಹೆಸರು ಬಂತಂತ. ಅದು ಇಲ್ಲಿ ಒಬ್ಬರು ಈ ಹನುಮನ್ ದೇವರ ಅರ್ಚಕರು, ಅವ್ರೇನದ ಅಂತಂದ್ರೆ ಅಲ್ಲಿ ಅದನಲ್ರಿ ದೇವ್ರು, ಆ ದೇವರು ಇಲ್ಲಿ ಇಟ್ಟು ಪೂಜೆ ಮಾಡ್ತಾರಂತ. ಈತ ಏನ ಟಣ್ಣೂರು ಅಂತ ಇದು ಊರು. ಆ ಟಣ್ಣೂರ್ಲಿಂದ ಈ ಅರ್ಚಕ ಅವ್ರು ಅಲ್ಲಿ ಹೋಗಿ ಆ ದೇವ್ರಿಗೆ ನಡ್ಕತೀನಿ. ಆತ ಒಂದಿನ ಕನಸಿನೊಳಗೆ ಬಂದು, ನಾನು ಬಂದು ಇಲ್ಲಿ ನೆಲೆಸ್ತೀನಿ, ಈ ಊರಿಗೆ ನಾನು ಬರ್ತೀನಿ ಅಂತಂದು ಬಂದು ಉದ್ಭವ ಮೂರ್ತಿತ. ಈಗ ಶಿಲೆಯಿಂದ ಮಾಡಿದ್ದಲ್ಲ, ಉದ್ಭವ ಒಳಗಿಂದ ಬಂದಂತ. ಏಳೂರು, ಯಮ್ನೂರು, ಲಕ್ಷ್ಮೀಪುರ, ಶಕಾಪುರ, ಲಕ್ಷ್ಮೀಪುರ, ರತ್ತಾಳ, ದೇವಿಕೆರೆ, ಬರ್ಮಿ ಎಲ್ಲ ಪ್ರತಿಯೊಂದು ಊರಾಗನು ಮೆರವಣಿಗೆ ಮಾಡ್ಕೊತ ಮೆರವಣಿಗೆ ಮಾಡ್ಕೊತ ಅಲ್ಲೆಲ್ಲರೂ ಭಕ್ತರು ಊಟ ಕೊಡ್ತಾರೆ. ಎಲ್ಲಾ ಭಕ್ತರು ಅದಾರ. ಒಂದುರ್ಗ, ಶೆಟ್ಟಿಕೇರಿ, ಒಟ್ಟ ಆರು ಏಳು ಊರು ಈ ದೇವರಿಗೆ ಸುತ್ತ ಊರಿನವ್ರು ಬರ್ತಾರೆ. ಏನಂತ ಹೇಳಮ್ಮ ಆತನ ಪವಾಡಕ್ಕೆ, ಹನುಮಪ್ಪನ ಪವಾಡಕ್ಕೆ ಹೇಳೋದೇನದು, ಹಲವಾರು ಪವಾಡಗಳು.
सीता की लंका से वापसी हो, राम की राह पे चल पाओ, हनुमान संग करते जयकार, जय श्री राम जय जयकार। पवन पुत्र की ले माला, राम भक्त की रखो भाला, हनुमान की वंदना करो, जय श्री राम संग चलो।